ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಹೇಮಕುಮಾರ್. ರಾಮ ಮಂದಿರ ಉದ್ಘಾಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶಾಸಕರಾಗಿರುವಂಥ ಪ್ರದೀಪ್ ಈಶ್ವರ್ ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಶ್ರೀರಾಮ ಏನ್ ಬಿಜೆಪಿ ಅಪ್ಪನ ಆಸ್ತಿನ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾವು ಹಿಂದೂಗಳೇ, ಶ್ರೀರಾಮನ ಆರಾಧನೆ ಮಾಡ್ತೀವಿ. ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಾವು ಕೂಡ ರಾಮನ ಭಕ್ತರೇ, ಶ್ರೀರಾಮನನ್ನ ಆರಾಧಿಸ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಯೇಸು ಆಗಿರ್ಬೋದು, ಅಲ್ಲನನ್ನು ಕೂಡ ನಾವು ಗೌರವವನ್ನು ನೀಡ್ತೀವಿ, ಗೌರವಿಸ್ತೀವಿ ಅಂತೇಳಿ. ಸೊ ಶ್ರೀರಾಮ ಏನ್ ಬಿಜೆಪಿಯವರ ಅಪ್ಪನ ಆಸ್ತಿನ ಅಂತೇಳಿ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾವು ಹಿಂದೂಗಳೇ, ಶ್ರೀರಾಮನನ್ನ ಆರಾಧಿಸ್ತೀವಿ, ಸೊ ನಮಗೂ ಶ್ರೀರಾಮ ಅಂತಂದ್ರೆ ಇಷ್ಟ ಅಂತ. ಸೊ ಶ್ರೀರಾಮ ಏನ ಬಿಜೆಪಿಯವರ ಅಪ್ಪನ ಆಸ್ತಿನ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಈ ರಾಮನ ವಿಚಾರವಾಗಿ ಜನವರಿ 22ಕ್ಕೆ ಶ್ರೀರಾಮನ ಪ್ರತಿಷ್ಠಾಪನೆ ಇದೆ ಅಯೋಧ್ಯೆಯಲ್ಲಿ. ಕಾಂಗ್ರೆಸ್ ನಾಯಕರಿಗೂ ಕೂಡ ಆಹ್ವಾನ ಇದೆ. ಆದರೆ ಕಾಂಗ್ರೆಸ್ ನಾಯಕರು ನಾವು ಹೋಗೋದಿಲ್ಲ, ಇದು ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ, ಹಾಗಾಗಿ ನಾವು ಅಲ್ಲಿಗೆ ಹೋಗೋದಿಲ್ಲ ಅಂತೇಳಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಈ ಒಂದು ಹೇಳಿಕೆಗೆ ಬಿಜೆಪಿಯ ನಾಯಕರು ಈಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಕೂಡ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಶ್ರೀರಾಮ ಏನ್ ಬಿಜೆಪಿಯವರ ಅಪ್ಪನ ಆಸ್ತಿನ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಶ್ರೀರಾಮಚಂದ್ರ ಏನ್ ಬಿಜೆಪಿಯವ್ರ ಅಪ್ಪನ ಮನೆ ಆಸ್ತಿನ ರೀ? ನಾವು ಹಿಂದೂಗಳೇ ರೀ, ನಮಗೂ ಶ್ರೀರಾಮಚಂದ್ರ ದೇವ್ರೆ. ಶ್ರೀರಾಮಚಂದ್ರನ ಭಕ್ತರು ಕಾಂಗ್ರೆಸ್ಸಲ್ಲೂ ಇದ್ದೀವಿ, JDS ಅಲ್ಲೂ ಇದ್ದೀವಿ. ನಮಗೆ ಶ್ರೀರಾಮಚಂದ್ರ ಅಂದರೆ ನಮಗೂ ಆರಾಧ್ಯ ದೈವ. ನಾನು ರಾಮನ್ನ ಆರಾಧಿಸ್ತೀನಿ, ಪೂಜಿಸ್ತೀನಿ, ಅಲ್ಲಾನು ಗೌರವಿಸ್ತೀನಿ, ಯೇಸು ಅವ್ರನ್ನ ಗೌರವಿಸ್ತೀವಿ. ನಾನು ಹೇಳೋದೇನೋ ಶ್ರೀರಾಮಚಂದ್ರ ಇವರೊಬ್ಬರಿಗೆ ಸೀಮಿತ ಅನ್ನೋ ಥರ ಮಾತಾಡ್ತಾರಲ್ಲ BJPಯವರು. ನಾವು ಶ್ರೀರಾಮಚಂದ್ರ ಭಕ್ತರು ರೀ. ನಾನು ಹೇಳ್ತೀನಿ, ಇದನ್ನ BJPಯವರು ಅದೆಲ್ಲ ನಡೆಯಲ್ಲ ಆಟ. ಅವ್ರು ನಡಿಬೇಕಾಗಿತ್ತಲ್ಲ ಆಟ, ಕರ್ನಾಟಕದಲ್ಲಿ ಯಾಕೆ ನಡೀಲಿಲ್ಲ? BJP south ಇಂಡಿಯಾದಲ್ಲಿ ಅಸ್ತಿತ್ವ ಕಳ್ಕೊಳ್ತಾ ಇದೆ. ನಾನು BJP ಸಂಸದರಿಗೆ ಹೇಳೋದು ಇಷ್ಟೇ, ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ರೆ ನಮಗೆ ಕೋಪ ಬರುತ್ತೆ, ನಾವಂತೂ ಸುಮ್ಮನೆ ಇರಲ್ಲ. ಶ್ರೀರಾಮಚಂದ್ರ ಏನು BJPಯವ್ರ ಅಪ್ಪನ ಮನೆ ಆಸ್ತಿನ ರೀ? ನಾವು ಹಿಂದೂಗಳೇ ರೀ, ನಮಗೂ ಶ್ರೀರಾಮಚಂದ್ರ ದೇವ್ರೆ. ಶ್ರೀರಾಮಚಂದ್ರನ ಭಕ್ತರು ಕಾಂಗ್ರೆಸ್ಸಲ್ಲೂ ಇದ್ದೀವಿ, JDS ಅಲ್ಲೂ ಇದ್ದೀವಿ. ನಮಗೆ ಶ್ರೀರಾಮಚಂದ್ರ ಅಂದರೆ ನಮಗೂ ಆರಾಧ್ಯ ದೈವ. ನಾನು ರಾಮನ್ನ ಆರಾಧಿಸ್ತೀನಿ, ಪೂಜಿಸ್ತೀನಿ, ಅಲ್ಲಾನು ಗೌರವಿಸ್ತೀನಿ, ಯೇಸು ಅವ್ರನ್ನ ಗೌರವಿಸ್ತೀವಿ. ನಾನು ಹೇಳೋದೇನೋ ಶ್ರೀರಾಮಚಂದ್ರ ಇವರೊಬ್ಬರಿಗೆ ಸೀಮಿತ ಅನ್ನೋ ಥರ ಮಾತಾಡ್ತಾರಲ್ಲ BJPಯವರು. ನಾವು ಶ್ರೀರಾಮಚಂದ್ರ ಭಕ್ತರು ರೀ. ನಾನು ಹೇಳ್ತೀನಿ, ಇದನ್ನ BJPಯವರು ಅದೆಲ್ಲ ನಡೆಯಲ್ಲ ಆಟ. ಅವ್ರು ನಡಿಬೇಕಾಗಿತ್ತಲ್ಲ ಆಟ, ಕರ್ನಾಟಕದಲ್ಲಿ ಯಾಕೆ ನಡೀಲಿಲ್ಲ? BJP south ಇಂಡಿಯಾದಲ್ಲಿ ಅಸ್ತಿತ್ವ ಕಳ್ಕೊಳ್ತಾ ಇದೆ. ನಾನು BJP ಸಂಸದರಿಗೆ ಹೇಳೋದು ಇಷ್ಟೇ, ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ರೆ ನಮಗೆ ಕೋಪ ಬರುತ್ತೆ, ನಾವಂತೂ ಸುಮ್ಮನೆ ಇರಲ್ಲ. ಶ್ರೀರಾಮಚಂದ್ರ ಏನು BJPಯವ್ರ ಅಪ್ಪನ ಮನೆ ಆಸ್ತಿನ ರೀ? ನಾವು ಹಿಂದೂಗಳೇ ರೀ, ನಮಗೂ ಶ್ರೀರಾಮಚಂದ್ರ ದೇವ್ರೆ. ಶ್ರೀರಾಮಚಂದ್ರನ ಭಕ್ತರು ಕಾಂಗ್ರೆಸ್ಸಲ್ಲೂ ಇದ್ದೀವಿ, JDS ಅಲ್ಲೂ ಇದ್ದೀವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.